ಬಂದ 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 ತುಟಿಗುಂಡು ತುಟಿಗುಂಡು ಬಂದ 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 ನೋಡು ಬೆಂಕಿ ಚೆಂಡು ಬೆಂಕಿ ಚೆಂಡು. ಬಂದ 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 ತುಟಿಗುಂಡು ತುಟಿಗುಂಡು ಬಂದ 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 ನೋಡು ಬೆಂಕಿ ಚೆಂಡು ಬೆಂಕಿ ಚೆಂಡು.
ರಾಮ್ಯಾ, ಮೈಲಾರಿ ಕೀಳು ಜಾತಿಯಲ್ಲಿ ಜನಿಸಿ ಈ ಎಂ ಎಲ್ ಎ ದೇವೇಂದ್ರನಿಗೆ ಹಾ ಹಾದು ಮೀರಿ ಸಹನೆಯ ಸೀಮೆಯನ್ನು ದಾಟಿ ನನ್ನ ವಿರುದ್ಧ ಕೆಲವೊಂದು ಪಡಪೋಸಿ ರೈತರ ಗುಂಪನ್ನು ಕಟ್ಟಿಕೊಂಡು ಹೋರಾಟ ಮಾಡಲು ನಿನ್ನ ಈ ಗೊಂಟಲ ಕೊರುಳಿಗೆ ಯಾವ ವಿಷಪಾನ ಹಾಕ್ಬೇಕನ್ನೋದು ನನಗೆ ಚೆನ್ನಾಗಿ ಗೊತ್ತು. ಈಗಾಗಲೇ ನಿನ್ನ ಹೆಂಡತಿಯ ಶೀಲವನ್ನು ಸೊರೆಗೈದು ಅವಳಿಗೆ ನರಕದ ದಾರಿ ತೋರಿಸಿದಾಯ್ತು. ಇನ್ನು ಏನು ಮಗನೇ, ನಾನು ನಿಮ್ಮ ಅಣ್ಣ ತಮ್ಮರಿಗೆ ತೋರಿಸೋದು ಮೂರೇ ಮೂರು ದಾರಿ. ಒಂದನೆಯ ದಾರಿ ಅಂದರೆ ನಿನಗೆ ನನ್ನ ಮನೆಗೆ ಕರೆಸಿ ಚೆನ್ನಾಗಿ ಬುದ್ಧಿವನ್ನು ಹೇಳೋದು. ಕೇಳಿದ್ರೆ ಒಳ್ಳೇದು, ಕೇಳದಿದ್ರೆ ವಾಟು ಬುದ್ಧಿಯನ್ನು ಕಲಿಸೋದು. ಅದಕ್ಕೂ ಮಿಗಿಲಾಗೆ ನನ್ನ ಮೇಲೆ ಸೇಡ ತೀರಿಸಿಕೊಳ್ಳಲು ಬಂದರೆ ಇದೇ ನನ್ನ ಬಂದೂಕಿನಿಂದ ಇಡೀ ಅವರ ವಂಶದ ರಕ್ತವನ್ನು ಕಾಲಿನಂತೆ ಹರಿಸುವುದೇ ನನ್ನ ಶಪಥ. ಮಗ, ಏ ಮಗ,
ಯಾಕೆ ಹೇಳ್ರಿ ಸಾಹೇಬ್ರ, ಯಾಕೆ ಹೇಳ್ರಿ ಸಾಹೇಬ್ರ?
ಸಾವಿರ ಸಾವಿರ ಅಂದ ಮಗನೇ, ಮತ್ತು ನನಗೆ ಆ ಮಸೂತಿಗೆ ಮುಲ್ಲ ಮಾಡಕೊಳ್ತೀಯಲೇ
ತಪ್ಪೈತ್ರಿ ಧನ್ಯರ, ಬಾಯಾಗ ತಪ್ಪಿ ಬಂದದ್ರಿ.
ಮಂಗ್ಯಾ. ತಿರುಗೋಕಿ ರಾಮ್ಯ ತನ್ನ ತಮ್ಮನ ಮದುವೆಗೋಸ್ಕರ ಅಂತ ನಮ್ಮ ಹತ್ತಿರ ಇಸಿದುಕೊಂಡು ಹೋದ ಸಾಲವನ್ನು ಮಳೆ ನೀನು ಮನೆಗೆ ಕೇಳಕ್ ಹೋದ್ರೆ ನಿನಗೆ ಬಾಯಿಗೆ ಬಂದಂತೆ ಮಾತನಾಡದಂತೆ ಕಟ್ಟ ಬಿಡು.
ಧನ್ಯರ, ಆ ರಾಮನ್ ಸುದ್ದಿ ತೆಗದ್ರ ನಂದು ಪಾದದಂದ ಹಿಡಿದು ನೆತ್ತಿ ತನಕ ಬೆಂಕಿ ಹತ್ತದಂಗ ಆಗ್ತದ್ರಿ. ಆ ಮಗ ನಿಮ್ಗ ಎಂತಿಂತವ್ ಬೇಗ ಹಾಕೇನ್ರಿ ಅಪ್ಪ. ಅದನ್ನ ಯಾವಾದ ಬಾಯಿಲಿ ಹೇಳ್ಬೇಕ್ರಿ ಧನ್ಯರ?
ಏ ಮಂಗ, ಆ ದೇವರ ಕೊಟ್ಟಿರೋದು ನಿನಗೆ ಒಂದೇ ಒಂದು ಬಾಯಿ, ಅದೇ ಬಾಯಿಯಿಂದ ಬೇಗ ಬರು.
ಧನ್ಯರ, ನೀವು ಗಂಡ ಸತ್ತ ಹೆಣ್ಮಕ್ಳದು ಭಾಡಿ ದಿನ ಸುಳಿ ಮಗ ಅಂತ್ರಿ. ಬಡವ ರೈತ ಇಟ್ಟು ದುಡ್ದಿಟ್ಟು ಹೆಂಡಿ ದಿನ ಸುಳಿ ಮಗ ಅಂತ, ಬಡ್ಡಿ ಚಕ್ರ ಬಡ್ಡಿ ತಿನ್ನ ಲಪಂಗ್ ಸುಳಿ ಮಗ ಅಂತ್ರಿ. ಇನ್ನೂ ಏನೇನೋ ಬೈದನ್ರಿ ಅಪ್ಪ ಧನ್ಯರ.
ಈ ರೀತಿ ಮಾತನಾಡಿದನೆ ಕಾಲಿಗೆ ಹಾಕೋತ್ತ ಸುಳಿ ಮಗು ರಾಮ್ಯ. ಮಗನೇ, ನಿನಗಿನ್ನ ಸಾವಿನ ದಿನ ಉಳಿಯಲಿಲ್ಲ.
ಎಂ ಎಲ್ ಎ ಅವರೇ, ಆ ಜೋಡಿ ರೈತ ನಾಯಿಗಳೊಂದಿಗೆ ಇನ್ನೊಂದು ಸರ್ಕಾರದ ಹುಚ್ಚ ನಾಯಿ ಸೇರಿಕೊಂಡು ನಿಮ್ಮ ಶ್ರೀಮಂತಿಕೆ ದರ್ಪವನ್ನು ಬುಡುದು ಬೇರೆ ಸಮೇತ ನೆಲಕ್ಕೆ ಉರುಳಿಸಿ ನಿಮ್ಮ ಸಂಹಾರಕ್ಕೆ ಜಾಡರ ಬಲೆಯಂತೆ ಎಣಕೆ ಎಣೆಯುತ್ತಿದ್ದಾರೆ. ಎಚ್ಚರ!
ನಾಗೇಂದ್ರ, ಈ ದೇವೇಂದ್ರನ ಶ್ರೀಮಂತಿಕೆಯನ್ನು ಬುಡು ಬೇರೆ ಸಮೇತ ಕೀಳಲು ಆ ತ್ರಿಮೂರ್ತಿಗಳಷ್ಟೇ ಅಲ್ಲ, ಇಡೀ ಆ ಶಿವನ ಸೈನ್ಯ ಕಟ್ಟಿಕೊಂಡು ಬಂದರೂ ಸಾಧ್ಯವಿಲ್ಲ. ನಾಗೇಂದ್ರ, ನಾವಿನ ನಮ್ಮೊಬ್ಬ ಕುರಿಗಳಿಗೆ ಒಂದ ಅಂತ್ಯದ ಅಧ್ಯಾಯ ಬರೆಯಲೇಬೇಕು.
ಎಂ ಎಲ್ ಎ ಅವರೇ, ಅವರು ಕುರಿಗಳು ಅಲ್ಲ, ನಿಮ್ಮಿಂದ ಗಾಯಗೊಂಡಿದ ಕೆರಳಿದ ಸರ್ಪಗಳು.
ಸರ್ಪಗಳ ದೊಡ್ಡ ದೊಡ್ಡ ಸರ್ಪಗಳ ವಿಷದ ಹಲ್ಲವನ್ನು ಕಿತ್ತಿ ಈ ಸಮಾಜದ ಮುಂದೆ ಮೋಜಿಗಾಗಿ ಆಟ ಆಡಿಸುವ ಈ ಹಾವಾಡಿಗನ ಮುಂದೆ ಅವು ಪುಟ್ಟ ಪೋಸಿ ಹಾವುಗಳು ಯಾವ ಲೆಕ್ಕ?
ರೀ ಧನ್ಯರ, ನೀವು ಹ್ಯಾಂಗಿರ ಮಾಡಿ ಆ ಕೆಟ್ಟ ಕುಲದ ನಾಯಿಗಳದ ಬಾಲ ಕತ್ತರಿಸಲಿಕ್ಕೆ ಬೇಕು. ಇಲ್ಲ ಆದ್ರ ನಿಮಗ ನಮಗ ನೆರೆ ಇಲ್ಲ ಬೆಲೆ ಇಲ್ಲ ನೋಡ್ರಿ. ಹಿಂಗಾದ್ರ ಮುಂದೆ ಬಹಳ ಆಗ್ಬಿಡದ್ ನೋಡ್ರಿ.
ನಮಸ್ಕಾರ ಎಂ ಎಲ್ ಎ ದೇವೇಂದ್ರನಿಗೆ.
ಬಾ ರಮ್ಯಾ ಬಾ, ನೀನಿನ ನಮಸ್ಕಾರಕ್ಕೆ ಮಗನೇ ನನ್ನ ಬೂಟನಿಂದ ಹೊಡೆಯಬೇಕು. ಏನೋ ಕೊಟ್ಟ ಸಾಲವನ್ನು ಮರಳಿ ನನ್ನ ಗುಮಾಸ್ತ ಮನೆಯವರಿಗೆ ಕೇಳಲಿಕ್ಕೆ ಬಂದರೆ ಮಗನೇ ಅವನಿಗೆ ಬಾಯಿಗೆ ಬಂದಂತ ಮಗಳೇ ಅಂತ.
ಲೇ ಎಂ ಎಲ್ ಎ, ನೀನೊಬ್ಬ ದೊಡ್ಡ ವ್ಯಕ್ತಿ, ಮೇಲಾಗಿ ನೀನೊಬ್ಬ ಗೌರವ ಸ್ಥಾನದಲ್ಲಿದ್ದೇನೆ. ನಿನ್ನನ್ನು ಓಟ ಹಾಕಿ ಕಳಿಸಿದ ಈ ಪ್ರಜಾ ಜನತೆಗೆ ಈ ರೀತಿ ಕೆಟ್ಟ ಶಬ್ದ ಉಪಯೋಗಿಸುವುದು ಸರಿಯಲ್ಲ ಮಗನೇ.
ಹೇ ಬೈಲಾರಿ, ಸರಿ ತಪ್ಪು ಹೇಳುವ ಸಮಗಾರಕ್ಕಾಗಿ ಅಂತವನೇ ಕುಡಿಯಲಕ್ಕೆ ಬೀರು ಬ್ರ್ಯಾಂಡಿ, ಹೆಂಡರ ಮಾನವನ್ನು ಮುಚ್ಚಿಕೊಳ್ಳಲು ಸೀರೆ, ಮೇಲಾಗಿ ಖರ್ಚಿಗೆ ಗಾಂಧಿ ತಾತನ ನೋಟವನ್ನು ತೆಗೆದುಕೊಂಡು ಓಟನ್ನು ಹಾಕುವ ನಿನ್ನಂತ ಸ್ಲಂ ಕೈಗಳಿಂದ ನನಗೆ ನೀತಿ ಪಾಠ ಕಲಿಯುವ ಅವಶ್ಯಕತೆ ಇಲ್ಲ.
ಕೈಯಲ್ಲಿ ಕಾಂಚನ ಇದ್ದರೆ ಮಗನ ಈ ಕಲಿಕಾಲದಲ್ಲಿ ಹೇ ಹೇಗಾದ್ರೂ ಜೀವನ ಕಳೆಯಬಹುದು. ತಿಳಿಯತ್ತೇನೋ?
ಎಂ ಎಲ್ ಎ ದೇವೇಂದ್ರ, ನಿನ್ನ ಮಾತು ಅಕ್ಷರಶಃ ಸತ್ಯ. ಯಾಕೆಂದರೆ ಬೂದಿ ಮುಚ್ಚಿದ ಕೆಂಡದಂತಿರುವ ರಾಜಕಾರಣಿಗಳ ಕೈಯಿಂದ ಹಣ ಹೆಂಡ ಖಂಡ ತೆಗೆದುಕೊಂಡು ನಿಮ್ಮನ್ನು ಓಟ್ ಹಾಕುತ್ತೀವಿ ಅಲ್ಲವೇ? ನಿಮ್ಮನ್ನು ಓಟ್ ಹಾಕುವುದಕ್ಕಿಂತ ಬದಲು ಈ ನನ್ನ ಕಾಲಿನ ಚಪ್ಪಲಿಂದ ಏಟ್ ಹಾಕಬೇಕಾಗಿತ್ತಲ್ಲವೇ?
ಚಪ್ಪಲಿ ಏಟ? ರಾಮ, ರಾಜಕಾರಣಿಗಳಿಗೆ ಚಪ್ಪಲಿಯಿಂದ ಹೊಡೆಯುವುದಂದರೆ ನೀರು ಕೊಡದಷ್ಟು ಸುಲಭ ಎಂದು ತಿಳಿದುಕೊಂಡಿದೀಯಾ? ನಿನ್ನಂತ ನಿಯತ್ತಿನ ಕುನ್ನಿಗಳನ್ನು ಇಲೆಕ್ಷನ್ ವೇಳೆಯಲ್ಲಿ ಯಾವ ರೀತಿ ಬಾಯಿ ಮುಸುರಿ ಒರೆಸೋದು ಗೊತ್ತು? ಸೊಕ್ಕಿನಿಂದ ಮಾತನಾಡಿದರೆ ಬಾಯಿ ಮೇಲೆ ಒತ್ತು ಓಟ್ ಹಾಕಿಸಿಕೊಳ್ಳೋದು ಗೊತ್ತು?
ಲೇ ನಾಗ್ಯ, ಈ ಎಮ್ ಎಲ್ ಎ ಕುಡಿದು ಬಿಟ್ಟ ಹುಚ್ಚು ಕುಡಿಯೋ ಹುಚ್ಚು ಮಗನೇ. ರವಿ ಕಾಣದು ಕವಿ ಕಾಣನೋ ಈ ಹುಚ್ಚರ ಸಮಾಜದಲ್ಲಿ. ನಿಮ್ಮಂತ ಪಾಪಾತ್ಮರ ಪಾಮರವನ್ನು ಪೆನ್ನು ಎಂಬ ಖಡ್ಗದಿಂದ ಧರ್ಮ ಎಂಬ ಮಸಿ ಹಾಕಿಸಿ ಸತ್ಯ ಎಂಬ ಬಿಳಿ ಹಾಳೆಯ ಮೇಲೆ ಬಡವರಿಗೆ ರೈತರಿಗೆ ಅನ್ಯಾಯ ಮಾಡುವ ರಾಜಕಾರಣಿಗಳ ಬಗ್ಗೆ, ಭ್ರಷ್ಟಾಧಿಕಾರಿಗಳ ಬಗ್ಗೆ ಇಂಚು ಇಂಚಾಗಿ ಎಳೆ ಎಳೆಯಾಗಿ ಬರೆಯೋದಿರೋ ಈ ನಮ್ಮಣ್ಣ ಬಡ ಹುಡುಗಿಯರಿಗೆ ಹಣದ ಆಸೆ ಹಚ್ಚಿ ಅವರ ಮನೆತನಕ್ಕೆ ಮಣ್ಣ ಮುಕ್ಕಿಸುವ ಕೆಟ್ಟ ರಾವಣರ ಬಗ್ಗೆ ಊರಿಗೆ ಸಭಾ ಮಂಟಪ ಕಟ್ಟಿಸ್ತೇವೆ, ಊರ್ ತುಂಬ ಊರ್ ತುಂಬ ಹೆಣ್ಣು ಮಕ್ಕಳಿಗೆ ಶೌಚಾಲಯ ಕಟ್ಟಿಸ್ತೇವೆ, ಬಡವರಿಗೆ ಘರಕುಲ ಮನೆ ಕಟ್ಟಿಸಿಕೊಡುತ್ತೇವೆ, ಹಳೆ ಮಂದಿರ ಕೆಡವಿ ಹೊಸ ಮಂದಿರ ಕಟ್ಟಿಸುತ್ತೇವೆ. ಹಾಗಂತ ಸರ್ಕಾರದಿಂದ ಬಂದ ಹಣವನ್ನು ಮೊಸಳೆಯಂತೆ ನುಂಗುವ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಬಗ್ಗೆ, ಪಿಡಿಒರ ಬಗ್ಗೆ ಹಾಗೂ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರ ಬಗ್ಗೆ ಗ್ರಾಮ ಪಂಚಾಯತ್ ಹಣವನ್ನು ಹಂಚಿಕೊಂಡು ಒಂದು ಸೊಳ್ಳೆಯು ಕಡಿಸಿಕೊಳ್ಳದಂತೆ ಹೆಂಡರ ಪಕ್ಕದಲ್ಲಿ ಮಲಗುವ ಆ ನೀಚ ಸುಳೆ ಮಕ್ಕಳ ಹಣೆ ಬರವನು ಪತ್ರಿಕೆಯ ಮುಖಪಟದಲ್ಲಿ ಬರೆದು ಈ ನಾಡಿನ ಜನತೆಗೆ ಓದಲು ಕೂಡ ಈ ನಮ್ಮ ಅಣ್ಣನ ಬಗ್ಗೆ ಲೇನಾಗ ಒಂದು ವೇಳೆ ನಾಲಿಗೆ ಒತ್ತ ಬಿಟ್ರೆ ನಾನು ಮೆಟ್ಟುವ ಚಪ್ಪಲಿ ತಳ ಕೆತ್ತರ್ಗ ಬಿಡುತ್ತಾನೆ ಈ ಕಲಿಯುಗದ ಮೇಲೆ.
ಲಂಚ ತಿನ್ನುವ ಸರ್ಕಾರದ ಅಧಿಕಾರಿಗಳಿಗೆ ಸರ್ಕಾರದಿಂದ ಬರುವ ಗ್ರಾಂಟ್ ಅನ್ನು ಪ್ರಜಾ ಜನತೆಗೆ ಮುಟ್ಟಿಸಿದೆ ತಮ್ಮ ಹೊಟ್ಟೆಗೆ ತಿಂದ್ರೆ ಭಾವನೆ ಆ ದೇವರು ಅವರಿಗೆ ಚೆನ್ನಾಗಿ ಮೈ ಚರ್ಮವನ್ನು ಕೊಟ್ಟಿರ್ತಾನೆ. ಏ ರಾಮ್ಯ, ನಿನ್ನ ತಮ್ಮನಿಗೆ ತಿಳಿಸೇಳು, ಈ ಎಮ್ ಎಲ್ ಎಗೆ ಸಿಂಹದಂತೆ ಗರ್ಜಿಸುತ್ತಾ ಇದ್ದಾನೆ. ಇವನೇನೋ ಚಿಕ್ಕ ಕುರಿಮರಿ. ರಾಮ್ಯ, ತಿಳಿಸಿ ಹೇಳು, ಇರದಿದ್ರೆ ಇರದಿದ್ರೆ ಮಕ್ಕಳು ನೇಮೆ ಅಪರಾಧ ನಿಂತ ಜಾಗದಲ್ಲಿ ಹೂತ್ ಹಾಕಿ.
ಲೇ ದೇವೇಂದ್ರ, ನಿನ್ನ ಕೈಯಿಂದ ಹೂತಾಕಿಸಿಕೊಳ್ಳಲು ನಾನೇನು ಕೈಗೆ ಬಲೆ ತೊಟ್ಟಿಲ್ಲ ಮಗನೇ. ಈ ಮಹಾರಾಷ್ಟ್ರದ ಹುಲಿಯಾಗಿ ಮೆರೆದ ಆ ಕುಂಬರಿ ತೋಂಡಿರಾಯನ ವಂಶದವನು ಈ ದಿಂಡೂರ ಊರಲ್ಲಿ ಹುಟ್ಟಿ ಕಚಡ ಕೆಲಸ ಮಾಡುವ ನಿಮ್ಮಂತ ತಾಯಿ ಗಂಡರುಂಡವನ್ನು ಚಂಡಾಡಿಕೊಂಡ ಬಂದು ಈ ನಮ್ಮ ದಿಂಡರಾಗಿಸಿ ಬಗಲಿಗೆ ತೋರಣ ಕಟ್ಟುತ್ತಾನೆ ಈ ಸರದಾರ ಮೇಲೆ.
ಮೈಲಾರಿ, ಎತ್ತಿದ ಕೈಯನ್ನು ಮೊದಲೇ ಕೆಳಗಿಳಿಸು. ಇದು ಈ ನಿನ್ನ ಅಣ್ಣನ ಆಜ್ಞೆ ಅಪ್ಪ, ನಿನ್ನ ಅಣ್ಣನ ಆಜ್ಞೆ.
ಅಣ್ಣ, ಬಿಟ್ಟು ಬಿಡೋಣ ಇವರನ್ನು.
ಮೈಲಾರಿ, ನಮ್ಮ ರುಂಡ ಕಡಿಯುವುದಂದ್ರೆ ಕುರಿಗಳಿಗೆ ಗಿಡದಾನ ತಪ್ಪಲುವನ್ನು ಕಡಿದಾಕುವಷ್ಟು ಸುಲಭವಾದ ತಿಳಿದುಕೊಂಡೇನೋ. ಏನು ರೈತ ನಾಯಿಗಳು ನನ್ನ ದ್ವಾರ ಬಾಗಿಲುವರೆಗೆ ಬಂದಿದ್ದಾವೆ ಎಂದು ಸ್ವಲ್ಪ ಕಣಿಕರು ಕೊಟ್ಟು ಮಾತನಾಡಿದ್ರೆ ನನಗೆ ಹುಲಿ ಅಂತ ಕೂಡ ಮುಂಡೆ.
ಲೇ ದೇವೇಂದ್ರ, ನನಗೆ ಏಕವಚನದಲ್ಲಿ ಮಾತನಾಡುವ ಬಿತಾಡಿ ನಾಯಿ ಮಗನೇ, ನೀವು ನನ್ನ ಹತ್ತಿನ ತರುತ್ತಾನೆ ಏಳು ಕೋಟಿ ಮೈಲಾರಿ.
ಏನು ಏಳು ಕೋಟಿ ಮೈಲಾರೆ? ನಮ್ಮ ಮುಂದೆ ಒಣ ಜಂಬ ಕಚ್ಚಿಕೊಳ್ಳಬೇಡ. ಮೊದಲು ಮೊದಲು ನಿನ್ನ ಮದುವೆಗೋಸ್ಕರ ಒಂದು ಲಕ್ಷ ಸಾಲವನ್ನು ಮರಳಿ ಕೊಡಲು ಕಲಿತುಕೋ.
ಲೇ ನಾಗ್ಯ, ಒಂದು ಲಕ್ಷ ಹಣ ನನಗೆ ನೀನು ಕೊಟ್ಟಿದೆ ಎಂದು ಯಾವ ಬಾಯಿಂದ ನುಡಿತಲೇ? ಗಂಡ ಸತ್ತ ಹೆಣ್ಣ ಮಕ್ಕಳ ಸಗಣಿ ತಿನ್ನುವ ಸೂಳೆ ಮಗನೇ.
ಏ ಏ ತಮ್ಮ ಮೈಲಾರಿ, ಸ್ವಂತ ನಾನ್ ನಿಮ್ ಮನೆಗ್ ಬಂದು ನಿಮ್ಮ ಅಣ್ಣನ ಕೈಯಾಗ ರೊಕ್ಕ ಕೊಟ್ಟಿನಿ. ಇಲ್ಲಿ ನೋಡ, ಐದ್ನೂರ ಬಾಂಡ್ ಮೇಲೆ ಬರ್ಕೊಂಡು ನೋಡುದು.
ಎಂ ಎಲ್ ಎ ದೇವೇಂದ್ರ, ಈ ಪ್ರಜೆಗಳ ಸಂರಕ್ಷಣೆಯ ನಾಯಕನಾಗುವುದನ್ನು ಬಿಟ್ಟು ಈ ರತ್ ಈ ರೈತರ ಕುತ್ತಿಗೆಯನ್ನು ಕೊಯ್ಯುವ ನಾಯಕನಾಗಿರುವಿ ಎಲ್ಲ. ಎಲ್ಲಿದೆಯೋ ಮಗನೇ ನಿನ್ನ ನ್ಯಾಯ? ಎಲ್ಲಿದೆಯೋ ನಿನ್ನ ನೀತಿ? ಹ್ಮ್ ಎಲ್ಲಿದೆಯೋ ನಿನ್ನ ಧರ್ಮ?
ಏನಂದೆ? ನ್ಯಾಯ, ನೀತಿ, ಧರ್ಮ. ಹೇ! ಹೇ ರಮ್ಯಾ! ಈ ಮೂರು ಅಮೂಲ್ಯವಾದ ವಸ್ತುಗಳು ಈ ಸುಳ್ಳರ ಸಾಮ್ರಾಜ್ಯದಲ್ಲಿ ಎಂದೋ ಸತ್ತು ಹಳ್ಳು ಚೆರಿತಾವೆ. ಮಗನೇ, ಈಗೇನಿದ್ರು ನಮ್ಮ ಅಂತವರ ಬಾಂಡ ಪುಂಡರ ಕಲಿಕಾಲ. ಹೇಳು ಹೇಳು ಮಗನೇ, ತೆಗೆದುಕೊಂಡು ಹೋದ ಹಣ ಯಾವಾಗ ಕೊಡುವಂತ?
ಲೇ ದೇವೇಂದ್ರ, ಒಂದು ವೇಳೆ ಹಣವನ್ನ ಕೊಡುದಿಲ್ಲ ಅಂದ್ರೆ ಏನ್ ಮಾಡ್ತೀಯ?
ಕೊಡುದಿಲ್ಲ ಅಂದ್ರೆ ಇದೇ ಇದೆ ಅಲ್ಲ, ಓ ದುರ್ಗವನ್ನು ಮುಂದೆ ಕೋಣದ ರೊಂಡ ಕತ್ತಿರಿಸಿದಂತೆ ನಿಮ್ಮಿಬ್ಬರ ಅಣ್ಣ ತಮ್ಮಂದಿರ ರೊಂಡವನ್ನು ಚಂಡಾಡಿ ಈ ನಮ್ಮ ಎಂ ಎಲ್ ಎ ಅವರ ಅರಮನೆಯ ದ್ವಾರ ಬಾಗಿಲಿಗೆ ತೋರಣ ಕಟ್ಟುತ್ತೇನೆ.
ಲೇ ನಾಗ್ಯ, ಈ ನಮ್ಮ ಅಣ್ಣ ತಮ್ಮಂದರ ಶರೀರದ ಮೇಲೆ ನಿನ್ನ ಕೈ ಟಚ್ ಆದರೆ ಸಾಕು ಮಗನೇ, ನಿಮ್ಮಿಬ್ಬರನ್ನು ನಿಂತ ಜಾಗದಲ್ಲಿ ಮೆಟ್ಟಿಸಿಳುತ್ತಾನೆ ಈ ವೀರ ಮೈಲಾರಿ. ಲೇ ನಾಗ್ಯ, ಈ ಮೈಲಾರಿಗೆ ಗಂಡಸರಂತೆ ಗುಡುಗು ಹಾಕಿದ್ರೆ ನಿಮ್ಮಿಬ್ಬರ ಗಂಡಸ್ತನದ ನರವನ್ನೇ ತೆಗೆಯುತ್ತಾನೆ. ಎಚ್ಚರ
ಎಚ್ಚರ.
ಏಯ್! ಸತ್ತು ಸಾವಿರ ಅಳಿಯ ಸಾಹಸ ಸಿಂಹದಿಗೆ ಯಥೋಚಿತ ಒಂದು ಕಂತು ನಾಯಿಯಿಂದ ಈ ಯಾಮೇಲಿಗೆ ಯಾಚರ್ಕಿ ಶಬ್ದವೇ? ಏ ಮಗನೇ, ಈ ನಿನ್ನ ಸ್ವಾಕವನ್ನು ಅಡಗಿಸಲು ಸರಿಯಾದ ಜೋಡಿ ಅಂದ್ರೆ ಮಗನೇ ನನ್ನ ಕಾಳಿಂಗನೇ. ಕಾಳಿಂಗ, ಆ ಕಾಳಿಂಗ.
ಹೇಳ್ರಿ ಸೌಕರ್ಯ, ಇವ್ರು ಯಾರಿವನ ರೊಂಡವನ್ನ ಕತ್ತರಿಸಬೇಕು?
ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರ ಬಿಡುವುದು, ಈ ಬಡ ರೈತರೊಂದಿಗೆ ಹಗೆತನ ಸಾಧಿಸಿಕೊಳ್ಳುವುದು ಎರಡು ಒಂದೇ. ದಯವಿಟ್ಟು ಕದನ ಮಾಡಿ ವೈರತ್ವವನ್ನು ಕಟ್ಟಿಕೊಳ್ಳದೆ ಮಾನವತೆ ದೃಷ್ಟಿಯಿಂದ ಹೇಳು, ನೀನು ನನಗೆ ಕೊಟ್ಟ ಹಣ ಎಷ್ಟು ಎಂದು.
ಅಂದ್ರೇನೋ ರಾಮ ನಿನ್ನ ಮಾತಿನ ಅರ್ಥ? ಒಟ್ಟಿನಲ್ಲಿ ನಾವು ಮಾನ ಗೆಟ್ಟವ್ರಂದಂತಾಯ್ತು.
ನನಗೆ ನನಗೆ ಹಣ ಕೊಡುವ ನನಗೆ ಹಣ ಕೊಡುವ ಈ ಭೂಮಿ, ಅನ್ನ ಕೊಡುವ ಭೂಮಿ ತಾಯಿ ಮೇಲೆ ಪ್ರಮಾಣ ಮಾಡಿ ಹೇಳುತ್ತೇನೆ, ನನಗೆ ಕೊಟ್ಟಿದ್ದು ಕೇವಲ ಐವತ್ತು ಸಾವಿರ ಮಾತ್ರ. ಸತ್ಯ ಸತ್ಯ ಸತ್ಯ.
ವಾ, ಸತ್ಯ ಸತ್ಯ ಸತ್ಯ. ಸತ್ಯ ನುಡಿಯು ಹರಿಶ್ಚಂದ್ರನ ಕುಡಿ ನೀನು. ನೋಡು ರಾಮ, ನಮ್ಮ ಮುಂದೆ ಇಲ್ಲದ ಸಲ್ಲದ ಕಂತಿನ ಪುಸ್ತಕವನ್ನು ತಿರುಮುರು ಮಾಡಿ ನಮ್ಮ ಕೈಯಿಂದ ಒದೆ ತಿಂದು ಮಣ್ಣ ಸೇರಬೇಡ ಮರಿ.
ಲೇ ನಾಗ್ಯ, ನಿನ್ನ ನಾಲಿಗೆ ಉದ್ದ ಹೋಗುತ್ತಿದೆ ಮಗನೇ. ಒಂದು ವೇಳೆ ಹದ್ದು ಮೇರೆ ಹರಿಬಿಟ್ರೆ ಇಲ್ಲಿ ನಡೆಯೋದೇ ಬೇರೆ.
ಎಲ್ಲೋ ಕಲಿಯೋ ಕಾಲದಂದ್ರ ರಾಮ್ ಲಕ್ಷ್ಮಣ್ರ, ನೀವು ನಿಜವಾಗ್ಲೂ ಸತ್ತಿದ್ರ ಕೊಟ್ಟವ್ರ ಸಾಲ ಮೊದಲು ಕೊಟ್ಟ ಹಾಕದ್ ಕಲೀರಿ ಓ ಮಕ್ಕಳ್ರೆ.
ಏ ಮಂಗ, ನೀನು ಮುದುಕನಾದರೂ ನಿನ್ನ ಮುಖಕ್ಕೆ ಬುದ್ಧಿ ಎಂಬಂತೆ ನನಗೆ ಒಂದು ಲಕ್ಷ ರೂಪಾಯಿ ಕೊಟ್ಟಿದೀಯಾ? ಇಲ್ಲ ಇಲ್ಲ, ನನಗೆ ಕೊಟ್ಟಿದ್ದು ಕೇವಲ ಐವತ್ತು ಸಾವಿರ ರೂಪಾಯಿ ಮಾತ್ರ.
ಯಾಕೋ ರಾಮ, ಇಂತ ನಿಜವಾಗೂ ಮನುಷ್ಯನ ಮೇಲೆ ಸಂಶಯ ತೋತಿ ಅಂದ್ರ ಆ ಮ್ಯಾಗಿನ ದೇವ್ರಿಗೆ ಗೊತ್ತಿರ್ಲಿ, ನಾ ರೊಕ್ಕ ಕೊಟ್ಟದು ಸತ್ಯ ಸತ್ಯ.
ಇಂಥ ನಿಮ್ಮಂತ ಜನರು ಈ ಭೂಮಿ ಮೇಲೆ ಹೆಚ್ಚಾಗಿದ್ದರಿಂದಲೇ ಈ ಕಾಲಿನಲ್ಲಿರುವ ಚಪ್ಪಲಿಗೆ ಕೆಮ್ಮತ್ತಿದೆ ಹೊರತು ನಿಮ್ಮಂತ ನಾಯಕರಿಗಿಲ್ಲ.
ಏ
ರಾಮ್ಯ ಮಗನ, ಇಲ್ಲ ಸಲ್ಲದನ ಮಾತನಾಡಿ ನನ್ನ ಪಿತ್ತ ನೆತ್ತಿಗೇರಿಸಬೇಡ. ಮೊದಲು ಹಣ ಯಾವಾಗ ಕೊಡ್ತೀಯ ಅದು ಹೇಳು.
ನೀವು ಕೊಟ್ಟಿದ ಹಣವನ್ನು ಇಟ್ಟುಕೊಳ್ಳುವುದು ಈ ರೈತರ ಜನ್ಮದಲ್ಲಿಯೇ ಇಲ್ಲ. ಇನ್ನೆರಡು ವಾರದಲ್ಲಿ ನನ್ನ ಹೊಲದಲ್ಲಿ ಸೂರ್ಯಕಾಂತಿಯ ರಾಶಿಯನ್ನು ಮಾಡಿ ಮಾರಿ ತಂದು ನಿಮ್ಮ ಹಣವನ್ನು ತಂದು ಮುಟ್ಟಿಸುತ್ತೇನೆ. ಮೈಲಾರಿ, ನಡೆಯತ್ತಮ್ಮ, ಹೋಗೋಣ.
ಏ ರಾಮ, ಎಲ್ಲೋ ನಾಳೆ ನಾವು ಹಣವನ್ನು ಕೇಳಲು ಬಂದಾಗ ಏ ನಿನ್ನ ನೀಚ ತಮ್ಮ ಮೈಲಾರಿ ಗುಡುಗಿದ್ದರೆ ಗುಂಡಾಡಿಸಿ ಗೊಂದುಕೊಳ್ಳುತ್ತೇವೆ, ಹುಷಾರ್.
ಲೇ ಮಗನೇ ನಾಗ, ಈ ನನ್ನ ಶರೀರದ ಮೇಲೆ ನೀನು ಯಾವ ಕೈ ಸೋಂಕಿರುತ್ತದೋ ಅದೇ ಕೈಯನ್ನು ಈ ಬಡವ ಬೀಸಿದ ಕೊಡಲಿ ಹೊಡೆತಕ್ಕೆ ನೆಲಕ್ಕೆ ಉರುಳಿ ಬೀಳುತ್ತದೆ ಮಗನೇ. ಮೈಂಡ್ it. ನಡಿಯಣ್ಣ, ಹೋಗುನು.
ರೀ ದನ್ಯಾರ, ಈ ಮಗ ಮೈಲಾರಿಗ ಭಾಳ ಸಾಕ್ ಬಂದದ್ರಿ. ಈ ಮಗನಿಗೆ ಒಂದ್ ನಾಲ್ಕು ಗಜ್ಜ ಹಾಕ್ಬಿಡ್ರಿ, ಇಲ್ಲಾಂದ್ರ ಮುಂದೆ ಏನ್ ಖರೆ ಇಲ್ರಿ.
ಹೌದು ಹೌದು, ಈ ಕೊಬ್ಬಿನ ಮೈಲಾರಿ ಎಂಬ ಟಗರನ್ನು ಹೀಗೆ ಬೆಳೆಯಲು ಬಿಟ್ಟರೆ ಮುಂದೆ ನಮ್ಮ ಮಾನ ಪ್ರಾಣ ಎರಡು ಹರ ಎನಿಸುತ್ತಾನೆ.
ನಾಗೇಂದ್ರ, ಕುರಿಗೆ ಎಷ್ಟು ಕೊಬ್ಬಿರುತ್ತೋ ಅಷ್ಟು ಕಟಕನಿಗೆ ಲಾಭ. ನಾನಾಡುವ ಆಟ ನನ್ನ ಹುಟ್ಟಿಸಿದ ಆತನಿಗೆ ತಿಳಿದಿಲ್ಲ. ಅಂದ ಮೇಲೆ ಈ ಮಾಪ ಕುರಿಗಳಿಗೆ ಹೇಗೆ ಗೊತ್ತಾಗಬೇಕು? ನಾಗೇಂದ್ರ, ಇನ್ನು ಮುಂದೆ ನಾನು ಬರೀತು ನಾಟಕದ ಒಂದೊಂದು ಪುಟಗಳನ್ನು ನೀನು ಓದುತ್ತಾ ಹೋಗು. ಹೇಗೆ ಆರಂಭ, ಹೇಗೆ ಹೇಗೆ ಮುಕ್ತಾಯವನ್ನು ನೋಡ್ತಾ ಇರು. ಮಗ, ಈ ಕತ್ತೆ ಸೊಳೆ ಮಕ್ಕಳ ಜೊತೆ ಒದರಿ ಒದರಿ ನನ್ನ ತಿಳಿಯಕೋ ಬಿಸಿಯಾಗಿದೆ. ಬೇಗನೆ ಒಂದು ಪಾರ್ಟಿ ನೋಡು.
ಆಯ್ತ್ರಿ ದನ್ಯಾರ, ನೀವ್ ಹೇಳ್ದಾಗ ಮಾಡಿ ಬರ್ತೇನೆ.